A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಹರೀಶ್ ಅಂತ, ಡಿಸ್ಟಿಕ್ ಕೋಆರ್ಡಿನೇಟರ್, ಯಶಸ್ವಿನಿ ಸ್ಕೀಮು ಗೌರ್ಮೆಂಟ್ದು. ಇದು ಎಲ್ಲ ಕಡೆ ಆಲ್ರೆಡಿ ಕರ್ನಾಟಕದಲ್ಲಿ ನಡೀತಾ ಇದೆ. ಆಲ್ರೆಡಿ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ ಸ್ಕೀಮು. ಈಗ ಕೋಲಾರಲ್ಲಿ ಬಂದು 1680ಕ್ಕೂ ಹೆಚ್ಚು ಸಹಕಾರ ಸಂಘಗಳಿದೆ. ಅದಕ್ಕೆ ಪ್ರತಿ ಮೆಂಬರ್ಸ್ಗೆ, ಪ್ರತಿ ಒಬ್ಬರಿಗೂ ಫ್ಯಾಮ್ಲಿಗೂ 5-5 ಲಕ್ಷ ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರ. ಅದನ್ನು ನೀವು ಯಾವುದೇ ಸೊಸೈಟಿನಲ್ಲಿ ಹೋಗಿ ಮೆಂಬರ್ಶಿಪ್ ಇರೋರು ಎನ್ರೋಲ್ಮೆಂಟ್ ಮಾಡಿಕೊಂಡು, ಇದು ಮಾರ್ಚ್ 31ವರೆಗೂ ನಿಮಗೆ ಟೈಮ್ ಇದೆ ಮಾಡಿಸ್ಕೊಳ್ಳೋಕ್ಕೆ ಎನ್ರೋಲ್ಮೆಂಟ್ಗೆ. ಮಾರ್ಚ್ 31ವರೆಗೂ ನೀವು ಎಲ್ಲನ ಹೋಗಿ ಮೆಂಬರ್ಶಿಪ್ ಇದ್ದರೆ ಇದನ್ನು ಮಾಡಿಸ್ಕೋಬೋದು, ಕಾರ್ಡ್ ಮಾಡಿಸ್ಕೋಬೋದು, ಯಶಸ್ವಿನಿ ಕಾರ್ಡ್ ಮಾಡಿಸ್ಕೋಬೋದು. ಅದು 5 ಲಕ್ಷವರೆಗೂ ನಿಮಗೆ ಕವರೇಜ್ ಇರುತ್ತೆ. ಇದು ಎಲ್ಲ ಥರ ಕಾಯಿಲೆಗಳಿಗೂ ಬರುತ್ತೆ. ಇವತ್ತಿನ ಈ ದಿನ 2-3-2024 ಈ ದಿನದಂದು ಲೋಕಾಪುರ ಹಾಸ್ಪಿಟಲ್ ಕಡೆಯಿಂದ ಒಂದು ಕ್ಯಾಂಪ್ ಮಾಡಿದ್ದೀವಿ, ಯೂನಿಯನ್ ಬಿಲ್ಡಿಂಗ್, ಕೋಲಾರ DCC bank ಹತ್ರ. ಅದರಲ್ಲಿ ಸುಮಾರು ಒಂದು 50 ಹೆಚ್ಚು ಜನ ಬಂದು ಉಚಿತ ಚಿಕಿತ್ಸೆಯನ್ನು ಪಡೆದಿದ್ದಾರೆ ಹಾಗೂ ಅವ್ರಿಗೆ ಉಚಿತವಾಗಿ ಮಾತ್ರೆಗಳನ್ನು ನೀಡಿದ್ದಾರೆ ಹಾಸ್ಪಿಟ್ಲವರು. ಈ ಥರ ಕ್ಯಾಂಪ್ಸು ಮುಂದೆ ಮುಂದೆ ತುಂಬ ಅರೇಂಜ್ ಆಗ್ತಾ ಇರುತ್ತೆ ಯಶಸ್ವಿನಿ ಇದರಿಂದ. ಯಶಸ್ವಿನಿ ಕಾರ್ಡ್ ಇರೋರು ಯಾರೇ ಆಗಲಿ ಈ ಥರ ಫ್ರೀಯಾಗಿ ಟ್ರೀಟ್ಮೆಂಟ್ಸು ತೊಗೊಳ್ಬೋದು. ಅದನ್ನು ಉಪಯೋಗಿಸ್ಕೊಳ್ಳಿ ಎಲ್ಲರೂ ಆರಾಮ.
ಇಲ್ಲಿ ಆರೋಗ್ಯ ತಪಾಸಣೆಯಲ್ಲಿ ಏನೇನು ಕಾಯಿಲೆಗಳಿಗೆ ಉಚಿತ ತಪಾಸಣೆ ಮಾಡಿದ್ರಿ ಆರೋಗ್ಯ?
ಸರ್, ಇದು 2180ಕ್ಕೂ ಹೆಚ್ಚು ಚಿಕಿತ್ಸೆಗಳಿದೆ. ಇದರಲ್ಲಿ ಎಲ್ಲದಕ್ಕೂ ಬರುತ್ತೆ. ಜ್ವರ ಆಗಲಿ, ಒಂದು ಕ್ಯಾನ್ಸರ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ ಆಗಲಿ, ಮೂಳೆ ನೋವಾಗಲಿ, ಮೂಳೆ ಇದು ಹಾಸ್ಪಿಟ್ಲ್ಗೆ ಎಲ್ಲದಕ್ಕೂ ಬರುತ್ತೆ ಇದು.
ಇದಕ್ಕೆ ಇವಾಗ ಯಶಸ್ವಿನಿ ಕಾರ್ಡು ರಿನ್ಯೂವಲ್ ಇದೆಯಾ? ಅದನ್ನು ರಿನ್ಯೂವಲ್ ಮಾಡ್ಕೋಬೇಕಾ? ಇದು ಹೆಂಗೆ ಅದು?
ರಿನಿವಲ್ಲು ಹೊಸ ಕಾರ್ಡ್ಗೂ ಮಾರ್ಚ್ 31ವರೆಗೂ ಟೈಮ್ ಇರುತ್ತೆ. ನೀವು ಅವಾಗವರೆಗೂ ಮಾಡಿಸ್ಕೋಬೋದು.
ನೀವು ಹೊಸ ಕಾರ್ಡ್ ಪಡ್ಕೊಳ್ಳಬೋದಾ ಸಹಕಾರ ಸಂಘದವರು?
ಹಾಂ, ಪಡ್ಕೋಬೋದು.
ಬೇರೆ ಹ್ಞೂ
ಮೆಂಬರ್ಶಿಪ್ ಇರೋರು ಪ್ರತಿ ಯಾವುದೇ ಸಹಕಾರ ಸಂಘದಲ್ಲಿ ಮೆಂಬರ್ಶಿಪ್ ಇರೋರು ತೊಗೋಬೋದು ಕಾರ್ಡು.
ಅದನ್ನು ಸಂಪರ್ಕ ಆಯಾ
ಆಯಾ ಸೊಸೈಟಿಗಳಿಗೆ ಆ ಊರಲ್ಲಿ ಇರುತ್ತಲ್ಲ ಸೊಸೈಟಿ, ಅಲ್ಲೇ ಹೋಗಿ ತಗೊಳ್ಬೋದು.
ಜಿಲ್ಲೆಯಾದ್ಯಂತನೂ
ಜಿಲ್ಲೆಯಾದ್ಯಂತ ತಗೊಳ್ಬೋದು.
ಒಂದು ವರ್ಷ ಇದಕ್ಕೆ ಅದರಲ್ಲಿ
ಇದು ಒಂದು ವರ್ಷ ಏಪ್ರಿಲ್ 1ರಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮಾರ್ಚ್ 31ವರೆಗೂ ಕಾರ್ಡ್ಸು ಇದು ತಗೊಳ್ತಾರೆ ಪ್ರಿಂಟಿಂಗ್ಗೆ ಟೈಮು.
ಹ್ಞೂ
ಏಪ್ರಿಲ್ 1ರಿಂದ ಮಾರ್ಚ್ 31 25ವರೆಗೂ, 2025ವರೆಗೂ ಟ್ರೀಟ್ಮೆಂಟಿಗೆ ಎಲಿಜಿಬಲ್ ಇರುತ್ತೆ ಕಾರ್ಡು. ಇದು SC STಗಳಿಗೆ ಉಚಿತವಾಗಿರುತ್ತೆ ಕಾರ್ಡು, ಯಾವುದೇ ಥರ ದುಡ್ಡು ಕಟ್ಟುವಂಗಿಲ್ಲ.
ಕೆಲವರಿಗೆ
ಜನರಲ್ ಕ್ಯಾಟಗರಿಗೆ ಬಂದು ನಗರ ಪ್ರದೇಶಗಳಲ್ಲಾದರೆ 1000 ರೂಪಾಯಿ 4 ಜನಕ್ಕೆ, ಒಟ್ಟು ಕುಟುಂಬದ 4 ಜನಕ್ಕೆ. ಒಬ್ಬರು ಎಕ್ಸ್ಟ್ರಾ ಏನನ್ನಾದರೆ 200 ರೂಪಾಯಿ ಎಕ್ಸ್ಟ್ರಾ.
ಇದು ಹಳ್ಳಿಗಳ ಕಡೆ 500 ರೂಪಾಯಿ, ಒಬ್ಬರು ಎಕ್ಸ್ಟ್ರಾ ಆದರೆ 100 ರೂಪಾಯಿ ಎಕ್ಸ್ಟ್ರಾ.
ಹ್ಞೂ. ಅದಕ್ಕೆ ಯಶಸ್ವಿನಿ ಕಾರ್ಡ್ಸು ಒಂದು ವರ್ಷ ಆದರೂ ಜನಗಳಿಗೆ ಅದಕ್ಕೆ ಅರಿವು ಕಡಿಮೆ ಇದೆ.
ಹ್ಞೂ.
ಈ ಯಾವುದಾದ್ರು ಇವಾಗ ಆರೋಗ್ಯ ಕಾರ್ಡ್ ಅಂತ ಆಮೇಲೆ ಹ್ಞೂ
ಆರೋಗ್ಯ ಕರ್ನಾಟಕ, ಆಯುಷ್ಮಾನ್ ಭಾರತ್ ಅವೆಲ್ಲ ಏನಂದರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು, ಅಲ್ಲಿ ರೆಫರ್ ಕೊಟ್ಟರೆ ಮಾತ್ರ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗತ್ತೆ.
ಹ್ಞೂ ಹ್ಞೂ.
ಇದು ನಮ್ದು ಆ ಥರ ಅಲ್ಲ, ಕಾರ್ಡ್ ಕೊಟ್ಟಿರ್ತಾರೆ, ಪ್ರೈವೇಟ್ ಇನ್ಸೂರೆನ್ಸ್ ಥರನೇ ಇದು ಸೇಮು. ಆ ಕಾರ್ಡ್ ಎತ್ಕೊಂಡೋಗಿ ಕೌಂಟ್ರಲ್ಲಿ ಕೊಟ್ಟರೆ ಅವ್ರು ಕ್ಯಾಶ್ಲೆಸ್ಸು ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವುದೇ ಥರ ದುಡ್ಡು ಚಾರ್ಜ್ ಮಾಡೋದಿಲ್ಲ.
ಈಗ ಒಂದು ವಿಷಯ ಏನು ತಮ್ಮಲ್ಲಿ ಸಾರ್ವಜನಿಕರ ಬೇಡಿಕೆ ಏನಂದರೆ, ಒಂದು ಹೃದಯ ತಪಾಸಣೆ ಶಿಬಿರ ಒಂದು ಏರ್ಪಡಿಸ್ಬೇಕು ಅಂತ ನಾವು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ. ಸರಿ ಸರಿ, ಮುಂದಿನ ದಿನಗಳಲ್ಲಿ ಅದನ್ನು ಆಯೋಜಿಸೋಣ, ಇದೇ ಯೂನಿಯನ್ ಬಿಲ್ಡಿಂಗಲ್ಲೇ ಆಯೋಜಿಸೋಣ, ಒಂದು 15 ದಿನದೊಳಗೆ ಮಾಡೋಣ.
ಅದನ್ನು ಟೈಅಪ್ ಏನಾದರೂ ಇದು ಜಯದೇವಾಗೆ ಆಮೇಲೆ ಮೂರ್ನಾಲ್ಕು ಇದೆಯಲ್ಲ ಹಾಸ್ಪಿಟ್ಲು, ಶೆಟ್ಟಿ ಅಂತ ಇದ್ರಪ್ಪ ಅವರು ತೀರೋದ್ರು.
ಹ್ಞೂ ಹ್ಞೂ. ಹೌದು,
ಬೇರೆಯವರು ಡಾಕ್ಟರ್ಸ್ ಕನ್ಸಲ್ಟ್ ಮಾಡ್ಕೊಂಡು ಟೈಅಪ್ ಮಾಡ್ಕೊಂಡು ಮಾಡೋರು.
ಮಾಡ್ತೀವಿ ಸರ್, ಮಾಡ್ತೀವಿ. ಜನರಿಗೆ ಅದನ್ನು ಅನುಕೂಲ ಆಗೋಂಗಿದ್ರೆ ಮಾಡೇ ಮಾಡ್ತೀವಿ.
ಕೊನೆಯದಾಗಿ ಏನು ಹೇಳ್ತೀರಿ ಸರ್? ಹೇಳಿ.
ಕೊನೆಯದಾಗಿ ಅದೇ ಹೇಳ್ತಾ ಇದ್ದೀನಲ್ಲ, ಮಾರ್ಚ್ 31ವರೆಗೂ ಸಮಯ ಇದೆ ನಿಮಗೆ ಮಾಡ್ಕೊಳ್ಳೋದಕ್ಕೆ ಕಾರ್ಡ್ಸು.
ಹ್ಞೂ ಹ್ಞೂ.
ಅದೆಲ್ಲ ಆದಷ್ಟು ಬೇಗ ಮಾಡಿಸ್ಕೊಂಡು ಅದರ ಉಪಯೋಗ ಪಡ್ಕೊಳ್ಳಿ.
ಇದು ಸದುಪಯೋಗ. ನಮಸ್ಕಾರ.
ನಮಸ್ಕಾರ, thank you.